ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕಲಿಯುಗಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತಾ ಇದ್ದೆ. ನೆಟ್ವರ್ಕ್ ಪ್ರಾಬ್ಲಮ್ ಇಂದ ಹಾಗೆ ಡಿಸ್ಕನೆಕ್ಟ್ ಆಗಿದೆ. ಅದರ ವಿಡಿಯೋದ ಮುಂದಿನ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಕಲಿಯುಗ ಎಂಬತಕ್ಕಂಥದ್ದೇನಿದೆ ಅದು ನಿರ್ಬಂಧಿತವಾಗಿದೆ. ಎಕ್ಸ್ಟ್ರೀಮ್ ಪವರ್ ಎಂಬತಕ್ಕಂಥದ್ದಿಲ್ಲ, ಅದರಲ್ಲಿ ಸುಪ್ರೀಂ ಪವರ್ ಎಂಬತಕ್ಕಂಥದ್ದಿಲ್ಲ, ಮತ್ತು ತನ್ನ ಇಚ್ಛೆಯಂತೆಯೇ ತಾನು ನಡೀತಕ್ಕಂಥದ್ದು ಕೂಡ ಇಲ್ಲ. ಹಾಗಿದ್ದಾಗ ನಿರ್ಬಂಧಿತವಾಗಿದೆ. ಕಲಿಯುಗವೇ ಸಮಸ್ತವಾಗಿದ್ದಂತಹ ಪಕ್ಷದಲ್ಲಿ ಸತ್ಯಯುಗವಿಲ್ಲ, ದ್ವಾಪರಯುಗವಿಲ್ಲ, ತ್ರೇತಾಯುಗವೂ ಕೂಡ ಇಲ್ಲ. ಯಾವಾಗಲೂ ಕೂಡ ಕಲಿಯುಗವೇ ಇರೋದು. ಅಂದ್ರೆ ಯುಗಗಳಲ್ಲಿ ನಾಲ್ಕು ಭಾಗಗಳನ್ನ ನಾವು ನೋಡ್ತೇವೆ. ಅಂದ್ರೆ ಸತ್ಯಯುಗ ಇಷ್ಟಿಷ್ಟು ವರ್ಷಗಳು ಎಂಬತಕ್ಕಂಥದ್ದು ನಿಮಗೆ ಗೊತ್ತು. ಎಲ್ಲಾ ಯುಗಗಳಿಗೂ ಕೂಡ ಅದರದೇ ಆದಂತಹ ಅವಧಿ ಎಂಬತಕ್ಕಂಥದ್ದು ಇದೆ. ಅಂದ್ರೆ ಯಾರೊಬ್ರು ನಿರ್ಧಾರ ಮಾಡ್ಯಾರ ಅಂದ್ರೆ ನಿಮ್ಮ ಮೇಲ್ನೋಟಕ್ಕೆ ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳೋದು. ದೈವಶಕ್ತಿಯ ನಿರ್ಣಯದ ಕಾರಣದಿಂದ ಯುಗಗಳು ಎಂಬತಕ್ಕಂಥದ್ದೇನಿದೆ ಅದು ವಿಭಾಗಿಸಲ್ಪಟ್ಟಿದೆ, ಡಿವೈಡ್ ಆಗಿದೆ. ಈ ಒಂದು ಯುಗದಲ್ಲಿ ಈ ರೀತಿಯಾದಂಥ ಕಾರ್ಯ, ಇದಕ್ಕೆ ಲೆಕ್ಕ ಲೆಕ್ಕಾಚಾರ ಆಚರಣೆ ಮಾಡಿರ್ತಾರಲ್ವ, ಇದೆಲ್ಲ ತೀರ್ಮಾನ ಆಗ್ಬೇಕಂದ್ರೆ ಇಷ್ಟು ಅವಧಿ ಬೇಕು. ಈಗ ನಮ್ಮ ಕೋರ್ಟು ಕಚೇರಿಗಳಲ್ಲೇ ನೋಡಿ, ಇಂಥ ಒಂದು ಪ್ರಕರಣಗಳನ್ನ ಇಂತಿಷ್ಟು ವರ್ಷದಲ್ಲಿ ಪೂರ್ಣ ಮಾಡಬೇಕು, ಡಿಸೈಡ್ ಮಾಡ್ಬೇಕು. ಈಗ ಬಂದಿರತಕ್ಕಂತಹ ಹೊಸ ಕಾನೂನುಗಳೇನಿದ್ದಾವೆ ಅದರಲ್ಲೂ ಕೂಡ ವಿಶ್ಲೇಷಣೆ ಇದೆ, ಹಂದಿನ ಹಿಂದಿನ ಹಳೆಯ ಕಾನೂನುಗಳಲ್ಲೂ ಕೂಡ ವಿಶ್ಲೇಷಣೆಗಳಿದ್ದಾವೆ ಮತ್ತು ನಿಯಮಗಳು ಮತ್ತು ನಿರ್ದೇಶಿತವಾಗಿದ್ದಾವೆ, ಇಷ್ಟು ಸಮಯದೊಳಗೆ ಮುಕ್ತಾಯ ಆಗ್ಬೇಕಂತ. ಹಾಗಿದ್ದ ಮೇಲೆ ಸತ್ಯಯುಗ ಆಗಿರ್ಬೋದು, ದ್ವಾಪರ ಯುಗ ಆಗಿರ್ಬೋದು, ತ್ರೇತಾಯುಗ ಆಗಿರ್ಬೋದು, ಕಲಿಯುಗವಾಗಿರ್ಬಹುದು, ಪ್ರತಿಯೊಂದು ಕೂಡ ಸಮಯ ನಿಗದಿಯನ್ನ ಪಡೆದುಕೊಂಡಿದ್ದ. ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳು ಅಂದ್ರೆ ಐದೇ ಸಾವಿರ ವರ್ಷ ಆಗಿರೋದು ಈಗ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ಚಿಲ್ಲರೆ ವರ್ಷಗಳು ಕಲಿಯುಗಕ್ಕೆ ನೀಡಲ್ಪಟ್ಟಿದೆ. ಅಂದ್ರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಕ್ಕಿಂತ ಮಿಗಿಲಾಗಿ ಆಳ್ವಿಕೆಯನ್ನ ಮಾಡಲಿಕ್ಕೆ, ನಡೆದುಕೊಳ್ಳಲಿಕ್ಕೆ, ಆಚರಣೆಯನ್ನ ಮಾಡಲಿಕ್ಕೆ, ಕಾರ್ಯವನ್ನ ಮಾಡಲಿಕ್ಕೆ, ತನ್ನ ಉಪಸ್ಥಿತಿಯನ್ನ ಈ ಸೃಷ್ಟಿಯಲ್ಲಿ ಇಡಲಿಕ್ಕೆ ಅವಕಾಶ ಕಲಿಯುಗಕ್ಕೆ ಇಲ್ಲ. ಅಂದ್ರೆ ಅದು ನಿರ್ಬಂಧಿತಗೊಂಡಿದೆ ಅಂತ ಅರ್ಥ. ನಿರ್ಬಂಧಿತಗೊಂಡಿದೆ ಅಂತ ಅಂದ್ರೆ ಸ್ವಇಚ್ಛೆಯಿಂದ ಸ್ವತಂತ್ರವಿಲ್ಲ ಅಂತ ಅರ್ಥ. ಅಂದ್ರೆ ಅವಕಾಶವನ್ನ ಲೆಕ್ಕಾಚಾರದ ಕಾರಣಕ್ಕೆ ನೀಡಲಾಗಿದೆ ಅಂತ ಅರ್ಥ. ಹಾಗಿದ್ದ ಮೇಲೆ ಈ ಕಲಿಯುಗದ ಇದ್ದಂತಹ ಪಕ್ಷದಲ್ಲೂ ದೈವ ಕೊಟ್ಟಿರ್ತಕ್ಕಂತಹ ಅವಕಾಶದಲ್ಲಿ ದೈವಶಕ್ತಿ ಯಾಕಿರಬಾರದು ಪ್ರಶ್ನೆ. ದೈವಶಕ್ತಿ ಕೂಡ ಇದೆ. ಹಾಗಿದ್ದ ಮೇಲೆ ಅವರೇ ಒಂದು ಯೋಜಿತ ಸ್ಥಿತಿಯಲ್ಲಿ, ಯಾವ ಯೋಜಿತ ಸ್ಥಿತಿಯಲ್ಲಿ? ಕಲಿಯುಗಕ್ಕೆ ಇಷ್ಟು ವರ್ಷ, ಇಷ್ಟು ಸಮಯ, ಇಂಥ ಕಾರ್ಯವನ್ನು ನೀನು ಮಾಡ್ಬೋದು, ಈ ರೀತಿಯಾಗಿ ನಿನ್ನ ಪ್ರಭಾವಕ್ಕೆ ಯಾರು ಒಳಪಡ್ತಾರೆ ಅವರು ನಿನ್ನ ಲೆಕ್ಕಾಚಾರಕ್ಕೆ ತಗೋಬಹುದು, ಯಾರು ಒಳಪಡೋದಿಲ್ಲ ಅವರು ಧಾರ್ಮಿಕವಾಗಿ ಬದುಕ್ತಾರೆ, ಈಗಲೂ ಕೂಡ ತೀರ್ಥಕ್ಷೇತ್ರಕ್ಕೆ ಹೋಗ್ತಾರೆ, ಪುಣ್ಯಕ್ಷೇತ್ರಕ್ಕೆ ಹೋಗ್ತಾರೆ, ಧಾರ್ಮಿಕ ಆಚರಣೆ ಮಾಡ್ತಾರೆ, ಪೂಜೆನೂ ಮಾಡ್ತಾರೆ, ಯಾಗಾನು ಮಾಡ್ತಾರೆ, ಹವನಾನು ಮಾಡ್ತಾರೆ. ಅಂದ್ರೆ ಧಾರ್ಮಿಕ ಕಾರ್ಯಗಳನ್ನು ಮಾಡಬಾರ್ದು. ಕಲಿಯುಗದ ಪ್ರಕಾರ ಏನು? ಕಾಮಕ್ರೋಧ, ಲೋಭ, ಮೋಹ, ಮಾತ್ಸರ್ಯ, ಸುಳ್ಳು, ವಂಚನೆ, ಮೋಸ ಇತ್ಯಾದಿ ಹಾನಿಕಾರಕ ದುಃಖ, ಸಂಕಟ, ಸಾವು ಇತ್ಯಾದಿಗಳೇನಿದೆ ಆ ಎಲ್ಲ ಅಂಶಗಳು ಕೂಡ ಇದರಲ್ಲಿ ಬರ್ತಕ್ಕಂಥ ಜೂಜು, ವೇಶ್ಯಾವಾಟಿಕೆ ಆ ಇತ್ಯಾದಿ ದಂಧೆ ಅಥವಾ ಭ್ರಷ್ಟಾಚಾರ, ಮೋಸ, ಕೊಲೆ, ಸುಲಿಗೆ ಇದೆಲ್ಲ ಏನ್ ಬರುತ್ತೆ? ಅದೆಲ್ಲ ಕಲಿಯುಗದ ಪ್ರಭಾವದಿಂದ ಅಂತಾನೆ ಕರೆಯೋದು. ಕಲಿಯುಗದ ಪ್ರಭಾವದಿಂದ ಅಂತ ಇದ್ರೂ ಕೂಡ ಬಲವಂತ ಅಂತ ಯಾರಿಗೂ ಗೊತ್ತಿಲ್ಲ. ಕಲಿಯುಗದ ಪ್ರಭಾವ ಇದೆ, ಆದ್ರೆ ಅದನ್ನು ಯಾರು ಸ್ವೀಕರಿಸ್ತಾರ ಆ ಪ್ರಭಾವವನ್ನ ಅವರು ಕಲಿಯುಗಕ್ಕೆ ಒಳಪಡ್ತಾರೆ. ಅದರರ್ಥ ಕಲಿಯುಗವು ಕೂಡ ಒತ್ತಾಯಪೂರ್ವಕವಾಗಿ ಯಾವೊಂದು ಜೀವವನ್ನು ಕೂಡ ತನ್ನ ಇಷ್ಟದಂತೆ ನಡೆದುಕೊಳ್ಳಲು, ತನ್ನ ಶಕ್ತಿಯಂತೆ, ತನ್ನ ವಿಚಾರಧಾರೆಯಂತೆ ನಡೆದುಕೊಳ್ಳಲು ಒತ್ತಾಯವನ್ನ ಮಾಡುವಂತಿಲ್ಲ, ನಿರ್ಬಂಧಿಸಲ್ಪಟ್ಟಿದೆ. ಕಲಿಯುಗ ಎಂಬತಕ್ಕಂಥದ್ದೇನಿದೆ ಅದೊಂದು ಶಕ್ತಿ, ಹಾನಿಕಾರಕವೇ ಇರಲಿ, ಈಗಿನ ಕಾಲಕ್ಕೆ ಲೆಕ್ಕಾಚಾರಕ್ಕೆ ಇರ್ಬೋದು. ನಾನು ಮೊದಲೇ ಉದಾಹರಣೆಯನ್ನು ಕೊಟ್ಟಂತೆ, ಹಿಂದಿನ ಜನ್ಮದಲ್ಲಿ ಎರಡು ಜನ ಒಡೆದಾಡಿದ್ರು, ಈ ಜನ್ಮದಲ್ಲಿ ಆ ಎರಡು ಜನ ಇನ್ನೆರಡು ಜನ ಹೊಡಿಬೇಕು ಅಂದ್ರೆ ಅವರು ತಪಸ್ವಿಗಳಾದ್ರೆ, ಸನ್ಯಾಸಿ ಆದ್ರೆ ಲೆಕ್ಕಾಚಾರ ಎಲ್ಲ ಆಯ್ತು. ಈಗ ಅವರು ಒಡೆದಾಡಬೇಕು ಅಂದ್ರೆ ದುಷ್ಟಗುಣಗಳನ್ನು ಕಲ್ತ್ಕೊಳ್ಳೇಬೇಕು, ಕಲಿಯುಗದ ಪ್ರಭಾವಕ್ಕೆ ಬರಲೇಬೇಕು. ಇಲ್ಲಿ ಕಲಿಯುಗದ ಪಾತ್ರ ಏನು? ಕರ್ಮ ಲೆಕ್ಕಾಚಾರ ನಿಗದಿ ಮಾಡಿರ್ತಕ್ಕಂಥ ಒಂದು ಅಂಶ. ಹಾಗಾಗಿ ಕಲಿಯುಗ ಹಾಗೆ ಹೀಗೆ ಅಂತ ಅನ್ಕೊಂಡು ತಮ್ಮ ಕರ್ಮಗಳನ್ನ ಇನ್ನೊಬ್ರ ಮೇಲೆ ಹಾಕಿ ಕಾರ್ಯವನ್ನು ಮಾಡ್ತಕ್ಕಂಥದ್ದಲ್ಲ. ಪ್ರಭಾವ ಇದೆ, ಒಪ್ಕೊಳ್ಳೋಣ. ಆ ಪ್ರಭಾವವನ್ನು ನೀವು ಸ್ವೀಕರಿಸೋದು ಅಥವಾ ತ್ಯಜಿಸ್ತಕ್ಕಂಥದಕ್ಕೂ ಕೂಡ ಅವಕಾಶ ಇದೆ. ಒಬ್ಬ ಮನುಷ್ಯ ಹಿಂದಿನ ಜನ್ಮದಲ್ಲಿ ಒಡೆಸ್ಕೊಂಡಿದ್ದ ಅಂದ್ರೆ ಈ ಜನ್ಮದಲ್ಲಿ ಒಡಿಲೇಬೇಕು ಎಂಬತಕ್ಕಂಥ ಕಡ್ಡಾಯ ಇಲ್ಲ. ತನ್ನನ್ನ ತಾನು ಪರಿವರ್ತನೆ ಮಾಡ್ಕೋಬಹುದು. ಫ್ರೀ will ಕೊಟ್ಟಿದ್ದಾನೆ ಭಗವಂತ. ಪೂಜೆ ಕರಿ ಕೈಕರ್ಯಗಳನ್ನ ಮಾಡ್ಕೊಂಡು, ಜಪತಪಗಳನ್ನ ಮಾಡ್ಕೊಂಡು ಪಶ್ಚಾತ್ತಾಪವನ್ನ ಮಾಡ್ಕೊಳ್ಳಿಕ್ಕೆ ಹಲವು ರೀತಿಯಾದಂತಹ ಧಾರ್ಮಿಕ ವಿಧಾನಗಳಿಟ್ಟಾನೆ. ಅಂದ ಮೇಲೆ ಇದು ನಡಿಲೇಬೇಕು ಅಂದ್ರೆ ಧಾರ್ಮಿಕ ವಿಧಿ ಇಡ್ತಾ ಇರ್ಲಿಲ್ಲ, ಪಶ್ಚಾತ್ತಾಪಕ್ಕೆ ಅವಕಾಶ ಇಡ್ತಾ ಇರ್ಲಿಲ್ಲ, ಫ್ರೀ will ಕೂಡ ಕೊಡ್ತಾ ಇರ್ಲಿಲ್ಲ. ಅದನ್ನು ಕೊಟ್ಟಿದ್ದಾನೆ ಅಂದ್ರೆ ಪರಿವರ್ತನೆ ಆಗಬಹುದು. ಅಂದ್ರೆ ಇಲ್ಲಿ ಕಲಿಯುಗ ಇದ್ದಂತಹ ಪಕ್ಷದಲ್ಲೂ ಕೂಡ ಬಲವಂತ ಇಲ್ಲ, ಭಗವಂತನಿದ್ದಾನೆ. ಸಕಾರಾತ್ಮಕವನ್ನು ಸ್ವೀಕರಿಸ್ತಕ್ಕಂಥವ್ರಿಗೂ ಕೂಡ ಭಗವಂತ ಬೇಕಲ್ವಾ, ಸಕಾರಾತ್ಮಕತೆ ಬೇಕಲ್ವಾ, ದೈವಿಕ ಗುಣ, ದೈವಿಕ ಶಕ್ತಿ, ಆಸರೆ, ನೆಲೆ ಎಂತಕ್ಕಂಥದ್ದು ಬೇಕಲ್ವಾ. ಮ ಮನುಷ್ಯ ಸ್ವತಂತ್ರನಲ್ಲ, ಮನುಷ್ಯ ಮೂಲಭೂತಗಳಿಂದ, ಪಂಚಭೂತಗಳಿಂದ ನಿರ್ಮಿತವಾಗಿದ್ದಾನೆ. ಪಂಚಭೂತಗಳಿಂದ ನಿರ್ಮಿತವಾಗಿರ್ತಕ್ಕಂಥವನು ದೈವಶಕ್ತಿಯಿಂದಾನೇ ನಿರ್ಮಿತವಾಗಿದ್ದಾನೆ. ಅಂದ್ರೆ ಇವನು ಸ್ವಯಂ ದೈವಶಕ್ತಿ ಅಲ್ಲ, ಸ್ವತಂತ್ರನಲ್ಲ, ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ದೈವಶಕ್ತಿ. ಆತ್ಮ ಕೂಡ ಬ್ರಹ್ಮನ ಸಂತಾನ. ಅಹಂ ಬ್ರಹ್ಮಾಸ್ಮಿ ಎಂಬತಕ್ಕಂಥದ್ದು ಅದಕ್ಕೆ, ಯಾಕೆಂದ್ರೆ ಆತ್ಮ ಅವಿನಾಶಿ.
ಹಾಗಾಗಿ ಪೂರ್ಣ ಸ್ವತಂತ್ರತೆ ಇಲ್ಲ. ತನ್ನಲ್ಲಿ ತಾನು ಹೌದು, ಆದ್ರೆ ತನ್ನಲ್ಲಿ ಬೇರೆ ಅಲ್ಲ. ತನ್ನಲ್ಲಿ ತಾನು ಹೌದು, ತನ್ನಲ್ಲಿ ಬೇರೆ ಅಲ್ಲ. ಹಾಗಿದ್ಮೇಲೆ ಈ ಒಂದು ಪ್ರಭಾವ ಎಂಬತಕ್ಕಂಥದ್ದೇನಿದೆ, ಕಲಿಯುಗದ ಪ್ರಭಾವ ಎಂಬತಕ್ಕಂಥದ್ದೇನಿದೆ, ಅದು ಎಲ್ಲರ ಮೇಲೂ ಕೂಡ ಬೀಳ್ತಾ ಇಲ್ಲ, ಅದು ಬಲವಂತವನ್ನು ಕೂಡ ಪಡಿಸ್ತಾ ಇಲ್ಲ. ಯಾರು ಅದನ್ನು ಸ್ವೀಕಾರವನ್ನು ಮಾಡ್ತಾರೆ? ಸರಳ ಮಾರ್ಗದಲ್ಲಿ ಹಣ ಗಳಿಸಲು ಭ್ರಷ್ಟಾಚಾರ, ಸರಳ ಮಾರ್ಗದಲ್ಲಿ ಇನ್ನೊಬ್ಬರ ಆಸ್ತಿಯನ್ನು ಕಿತ್ಕೊಳ್ಳಲು ಮೋಸ. ಮೋಸ ಏನ್ ಬಂತು? ಅದು ಕಲಿಯುಗದ ಪ್ರಭಾವ ಅಂತಾನೆ. ತಗೊಂಡವ್ರು ಯಾರು? ಮನುಷ್ಯನೇ ಸ್ವಯಂ ಇಚ್ಛೆಯಿಂದ. ಅದಕ್ಕೆ ಪ್ರಭಾವ ಕೊಡುತ್ತೆ. ತಗೊಳ್ಳೋದು ತಗೊಳ್ಳದೇ ಇರೋದು ಡಿಸೈಡ್ ಮಾಡ್ತಕ್ಕಂಥದ್ದು ಮನುಷ್ಯನಿಗೆ ಸಂಬಂಧಪಟ್ಟಿದ್ದು. ಅದರಿಂದಾಗಿ ನಾನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳೆರಡೂ ಕೂಡ ಇದ್ದಾವೆ. ಎಲ್ಲರಿಗೂ ಕೂಡ ಪ್ರಭಾವವನ್ನು ಬೀಳ್ತವೆ. ಸಕಾರಾತ್ಮಕ ಶಕ್ತಿ ಒಂದೇ ಸಾರಿ ಹೇಳಿದ್ರೆ ನಕಾರಾತ್ಮಕ ಶಕ್ತಿಗಳು ಪದೇ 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 ಹೇಳ್ತವೆ, ನಿಯಮ ಆಚರಣೆ ಮಾಡೋದಿಲ್ಲ. ಹಾಗಾಗಿ ಪದೇ ಪದೇ ಹೇಳೋದ್ರಿಂದ ಏನಾಗುತ್ತೆ, ಮರಳಿ ಯತ್ನವನ್ನು ಮಾಡು, ಮರಳಿ ಯತ್ನವನ್ನು ಮಾಡು ಅನ್ನುವಂಥ ಪದೇ ಪದೇ ಹೇಳಿದಂಥ ವಿಷಯಗಳಿಗೆ ಮನುಷ್ಯ ಆ ಕಡೆ ವಿಷಯಗಳಿಗೆ ವಾಲ್ತಾನೆ. ವಾಲ್ತಾನೆ ಅಂದ್ರೆ ಆ ಕಡೆಗೆ ವಿಷಯಗಳಿಗೆ ಹೋಗ್ತಾನೆ. ಆ ಕಾರಣದಿಂದ ದುಷ್ಟ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರವೃತ್ತನಾಗ್ತಾನೆ. ಆದ್ರೆ ತ್ಯಜಿಸಿ ನಡೀತಕ್ಕಂಥವರು, ಇಲ್ಲಪ್ಪ ಇದು ಹಾನಿಕಾರಕ ಅಂತ ಎಷ್ಟು ಜನ ಭೂಮಿ ಮೇಲೆ ಬದುಕ್ತಾ ಇಲ್ವಾ? ಬದುಕ್ತಾ ಇದ್ದಾರೆ. ಆ ಒಂದು ಬದುಕಿಗೆ ಕಾರಣ ಏನು? ದೈವಶಕ್ತಿಯ ನೆಲೆ, ಅನುಗ್ರಹ, ಸಕಾರಾತ್ಮಕತೆ ಉಪಸ್ಥಿತವಿದೆ ಅಂತ ಅರ್ಥ. ಕಡಿಮೆ ಪ್ರಮಾಣದಲ್ಲಾದ್ರೂ ಸರಿಯೇ ಉಪಸ್ಥಿತವಿದೆ, ದೈವಶಕ್ತಿಯ ನೆಲೆ ಇದೆ, ಎಲ್ಲಿ ಸಕಾರಾತ್ಮಕ ವಾತಾವರಣ ಇದೆ ಅಲ್ಲಿದೆ. ಆ ಪೂರ್ಣ ಸ್ವತಂತ್ರವಾಗಿ ನಾನೇ ಕಲಿಯುಗೋ, ನಾನೆಲ್ಲವನ್ನು ತಗೋಬಿಡ್ತೇನೆ, ಯಾರು ಇರೋಗಿಲ್ಲ, ಹಂಗೆ ಹೇಳೋಂಗಿಲ್ಲ. ನಿರ್ಬಂಧಿತ ಸ್ಥಿತಿ. ಕಲಿಯುಗ ಸ್ವಯಂ ರಚಿತ ಅಲ್ಲ, ಭಗವಂತ ರಚನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಿರ್ಬಂಧವಿದೆ, ನಿಯಮವಿದೆ, ಅದನ್ನು ಉಲ್ಲಂಘನೆ ಮಾಡಿ ನಡೆಯೋಗಿಲ್ಲ. ನಿಮಗೆ ಗೊತ್ತಿರುವ ಹಾಗೆ ಅರ್ಜುನನ ಮೊಮ್ಮಗ ಪರೀಕ್ಷಿತ ಮಹಾರಾಜರು ಅವರು ಚಿನ್ನದಲ್ಲಿ ಒಂದು ಅವಕಾಶ ಕೊಟ್ಬಿಡ್ತಾರೆ, ಅದು ಗ್ರಹಚಾರ. ಎಲ್ಲಿ ಜೂಜು ಆಗ್ತಕ್ಕಂಥ, ವೇಶ್ಯಾವಾಟಿಕೆ ಆಗ್ತಕ್ಕಂತಹ, ಕೊಲೆ ಸುಲಿಗೆ ಮೋಸ ಆಗ್ತಕ್ಕಂಥ ಜಾಗಗಳಲ್ಲಿ ಹೋಗಿ ನೀನು ಇರ್ಬೋದು ಅಂತ ಆಶ್ರಯ ಕೇಳಿದಾಗ ಕಲಿಯುಗ ಆಶ್ರಯ ಕೇಳುವುದು ಕೊಡ್ತಾರೆ. ಆಶ್ರಯವನ್ನ ಕೇಳಿದ್ದಾನಂದರೆ ಅಂದ್ರೆ ಸಂಪೂರ್ಣ ಮುಕ್ತ ಅಲ್ಲ, ಸುಪ್ರೀಂ ಅಲ್ಲ, ಡಿಕ್ಟೇಟರ್ ಅಲ್ಲ. ಆಶ್ರಯವನ್ನ ಕೇಳಿದ ಪಕ್ಷದಲ್ಲಿ ಏನಾಯ್ತಲ್ಲಿ? ಆಶ್ರಿತರು, ಸ್ವಯಂ ರಚಿತರು ಅಂತ ಅಲ್ಲ. ಹಾಗಿದ್ದಾಗ ಸ್ವಯಂ ರಚನೆ ಇಲ್ಲದಿದ್ದಂಥ ಪಕ್ಷದಲ್ಲಿ ಅಲ್ಲಿ ಸರ್ವತ್ರ ಅಧಿಕಾರ ಅಂತ ಬರೋದಿಲ್ಲ. ಕಲಿಯುಗವು ಕೂಡ ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳಿಕ್ಕಾಗೋದಿಲ್ಲ, ನಿಯಮಬದ್ಧವಾಗಿದೆ. ಆದ್ರೆ ಯಾರು ಅದರ ಪ್ರಭಾವವನ್ನು ಸ್ವೀಕರಿಸ್ತಾರೆ, ಬಲವಂತದಿಂದಲ್ಲ, ಕುಟಿಲತೆಯಿಂದ ಕೂಡ ನಡೆಯುತ್ತೆ, ಅದನ್ನ ನಾವು ಒಪ್ಕೋತೇನೆ. ಆ ಕುಟಿಲತೆಯನ್ನು ಕೂಡ ಧಿಕ್ಕರಿಸ್ತಕ್ಕಂಥ ಗುಣ ಬ್ರಹ್ಮಜ್ಞಾನಿ, ಬ್ರಹ್ಮತತ್ವವನ್ನು ಹೊಂದಿರತಕ್ಕಂಥ ಜೀವಾತ್ಮಕ್ಕಿದೆ. ಸರಿ ತಪ್ಪನ್ನು ತಿಳಿತಕ್ಕಂಥದ್ದಿದೆ. ಅದಕ್ಕೆ ಭಗವಂತ ಸುಮ್ಮನಿದ್ದಾನೆ. ನಾನು ನಿನ್ಗೆಲ್ಲವನ್ನು ಕೊಟ್ಟಿದ್ದೆ, ನೀನ್ ಪ್ರಯತ್ನವನ್ನು ಮಾಡದೆ ಹೊರತು ನಾನು ನಿನ್ನ ಕೈ ಹಿಡಿದ ಮೇಲೆ ಲಾರೆ ಅನ್ನತ್ತೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ. ಯಾರು ಸ್ವಯಂ ಪ್ರಯತ್ನವನ್ನ ತನ್ನ ಉದ್ಧಾರಕ್ಕೆ ಮಾಡೋದಿಲ್ಲ ಅವರನ್ನ ನಾನು ಕೂಡ ಉದ್ಧಾರ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನತ್ತೆ. ಹಾಗಿದ್ಮೇಲೆ ಭಗವಂತ ಸದಾ ನಾನಿದ್ದೀನಿ ನಾನಿದ್ದೀನಿ ಅಂತ ಬರ್ಬೇಕಾಯ್ತು, ನಿನಗೆ ಶಕ್ತಿ ಕೊಟ್ಟಿದ್ದೀನಿ ಅದನ್ನು ಬಳಸ್ಕೊ ಅಂತ.
ಅಂದ್ರೆ ಆತ್ಮ ಎಂಬತಕ್ಕಂಥದ್ದೇನಿದೆ ಅದು ಪರಮಾತ್ಮನ ಅಂಶ, ಪರಮಾತ್ಮನ ಗುಣ ಇದೆ, ಬ್ರಹ್ಮ ತತ್ವವನ್ನು ಹೊಂದಿದೆ, ಬ್ರಹ್ಮತ್ವವನ್ನು ಹೊಂದಿದೆ. ನಿನ್ನಲ್ಲೆಲ್ಲ ಇದ್ಮೇಲೆ ನೀನ್ ಯಾಕೆ ಪರಿಶ್ರಮವನ್ನು ಪಡಬಾರ್ದು? ಧ್ಯಾನ ಮಾಡೋದ್ರಿಂದ ಶಕ್ತಿ ಬರುತ್ತೆ, ಮಂತ್ರ ಹೇಳೋದ್ರಿಂದ ಶಕ್ತಿ ಬರುತ್ತೆ, ಒಳ್ಳೆ ಕಾರ್ಯಗಳನ್ನು ಮಾಡೋದ್ರಿಂದ ಶಕ್ತಿ ಬರುತ್ತೆ. ಅದರಿಂದ ನೀನ್ ಏನ್ ಬೇಕಾದ್ರೂ ಕೂಡ ದುಷ್ಟತೆಯನ್ನು ದೂರೀಕರಿಸ್ಬೋದಲ್ಲ, ದುಷ್ಟತೆಯನ್ನು ದೂರೀಕರಿಸಿ ಕಾರ್ಯವನ್ನು ಮಾಡ್ಬೋದಲ್ಲ, ನಿನಗೆ ಸಕಾರಾತ್ಮಕ ನಿರ್ಮಾಣ ಮಾಡ್ಕೋಬೋದಲ್ಲ, ನನ್ನ ಸಹಾಯ ಆಗ್ಬೇಕು, ಸದಾ ನಾನು ನಿನ್ನ ಬೆನ್ನಿಗೆ ಹಾಕಿರ್ಲಿ ಅನ್ನತ್ತೆ ಭಗವಂತ. ಅದನ್ನೇ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥದ್ದು. ಎಲ್ಲಿವರೆಗೆ ಯಾವ ಜೀವ ಸ್ವಯಂ ಪ್ರಯತ್ನವನ್ನ ಮಾಡಲ್ಲ ಅಲ್ಲಿವರೆಗೆ ನಾನು ಯಾವುದೇ ಸಹಾಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಕೇವಲ ಪರೋಕ್ಷವಾಗಿ ಸಹಕಾರ ಇರುತ್ತೆ, ಪ್ರತ್ಯಕ್ಷ ಕಾರ್ಯವನ್ನು ಜೀವಾತ್ಮನೇ ಮಾಡ್ಬೇಕು. ಈ ಭೂಲೋಕದಲ್ಲೂ ಕೂಡ ದೈವಶಕ್ತಿಯ ಅವರವರದೇ ಆದಂತಹ ಸ್ಥಾನಗಳಲ್ಲಿ ಉಪಸ್ಥಿತಿ ಎಂಬತಕ್ಕಂಥದ್ದೇ ಇದೆ. ಕಲಿಯುಗ ಇದ್ದಂತಹ ಪಕ್ಷದಲ್ಲೂ ಕೂಡ ದೈವಶಕ್ತಿ ಇಲ್ಲ, ಅವರು ಓಡೋಗ್ಬಿಟ್ಟಿದ್ದಾರೆ, ಆಗೋದಿಲ್ಲ. ಆ ಥರ ಕಲುಷಿತ ವಾತಾವರಣ ಹಾಗೆಲ್ಲ ಇದ್ರೆ ಯಾರು ಉಳಿಯೋದೇ ಇಲ್ಲ. ಈಗ ಸೂರ್ಯೋದಯ ಆಗಿದ್ರೆ ನಾಳೆ ಸೂರ್ಯೋದಯನೇ ಇಲ್ಲ, ಕತ್ತಲೆ ಆಗಿದ್ರೆ ಸದಾ ಕತ್ತಲೆನೇ ಇರ್ಬೇಕು, ಆ ರೀತಿಯಾಗಿಲ್ಲ. ದೈವ ಸೃಷ್ಟಿಯ ಲೆಕ್ಕಾಚಾರದ ರಚನೆಗೆ ನಡೆಸೋದಕ್ಕೆ ಕಲಿಯುಗಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಕಾಲಾವಧಿ, ಅವಧಿ, ಶಕ್ತಿ, ಸಾಮರ್ಥ್ಯ ಅದು ದೈವರಚಿತ ಪರಬ್ರಹ್ಮ ಪರಮಾತ್ಮನ ಸ್ವರೂಪ, ಬ್ರಹ್ಮ ವಿಷ್ಣು ಮಹೇಶ್ವರರ ರಚನೆ ಕೊಟ್ಟಿರ್ತಕ್ಕಂಥ ಅವಕಾಶ. ಅವ್ರ ಮನ್ಸು ಮಾಡಿದ್ರೆ ಎಷ್ಟೊತ್ತಿಗೆ ಒಂದೊಂದು ಬ್ರಹ್ಮಾಂಡವನ್ನು ಸುಟ್ಟಾಕ್ಲಿಕ್ಕೆ ಆಗೋದಿಲ್ಲ, ಶಿವಪ್ಪನಿಗೆ ಆಗೋದಿಲ್ವ? ಆಗುತ್ತೆ. ಅದು ಮಹಾಕಾಲ. ಅದು ಕಣ್ಣು ಬಿಟ್ರೇನೆ, ಮೂರನೇ ಕಣ್ಣು ಬಿಟ್ರೇನೆ, ಇಲ್ಲ ತನ್ನ ಒಂದು ಸಂಕಲ್ಪದಿಂದಾನೇ ಸುಟ್ಟೋಗುತ್ತೆ. ಹಾಗಿದ್ಮೇಲೆ ಕಲಿಯುಗ ಆ ಭಗವಂತನ ಇಚ್ಛೆಗೆ ವಿರುದ್ಧವಾಗಿ ನಡೀಲಿಕ್ಕಾಗತ್ತಾ? ಆಗೋದಿಲ್ಲ. ನಿಯಮ ಇರುವ ಕಾರಣ ನಿಯ ಯಾರು ನಿಯಮವನ್ನು ರಚನೆ ಮಾಡಿದ್ದಾರೆ ಅವರು ನಿಯಮವನ್ನು ಉಲ್ಲಂಘನೆ ಮಾಡೋದಿಲ್ಲ. ಅದಕ್ಕೆ ಒಂದು ಗಾದೆ ಇದೆ, ಹಣೆಯಲ್ಲಿ ಬರೆದಿದ್ದು ಹರಿಹರಕ್ಕೆ ಹೋದರೂ ತಪ್ಪೋದಿಲ್ಲ. ಏಕೆಂದ್ರೆ ಯಾರು ಭಗವಂತ ನಿಯಮಗಳನ್ನು ರಚನೆ ಮಾಡಿರ್ತಾನೆ ಆ ನಿಯಮಗಳನ್ನ ಉಲ್ಲಂಘನೆಯನ್ನು ಭಗವಂತ ಸ್ವಯಂ ಮಾಡೋದಿಲ್ಲ. ಅಂದ್ರೆ ಕಲಿಯುಗದ ರಚನೆ ಕೂಡ ಲೆಕ್ಕಾಚಾರಕ್ಕೋಸ್ಕರ ಅವಕಾಶವನ್ನು ನೀಡಲಾಗಿದೆ ಎಂಬತಕ್ಕಂಥದ್ದು ಹೌದು. ಹಾಗಿದ್ರೆ ಪರೀಕ್ಷಿತ ಮಹಾರಾಜ ಸ್ಥಾನವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನ್ ಶಿವಪ್ಪ ಗೊತ್ತಿರಲಿಲ್ಲ, ನಾರಾಯಣ ಗೊತ್ತಿರ್ಲಿಲ್ವಾ? ಆ ಬೇಡಪ್ಪ ನೀವು ಕೊಡ್ಬೇಡ, ಅವ್ನು ಮೋಸ ಮಾಡಕ್ಕಿದ್ದಾನಂತ ಎಷ್ಟು ಕಥೆನಲ್ಲಿ ನಾವು ನೋಡಿಲ್ಲ. ಈ ವರ ಕೊಟ್ಟಿಲ್ದೇ ಇರೋದಂಥ ಸಂದರ್ಭದಲ್ಲಿ, ವರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ವರವನ್ನ ನೀನ್ ಕೇಳು, ಈ ಅಮರತ್ವವನ್ನ ನಾನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಬ್ರಹ್ಮದೇವ ಹೇಳಿತ್ತಲ್ಲ. ಹಾಗೆ ಪರೀಕ್ಷಿತ ಮಹಾರಾಜನಿಗೆ ಏನ್ ಗೊತ್ತಾಗ್ಲಿಲ್ವಾ, ಆ ನಿನ್ಗೆ ಸ್ಥಾನವನ್ನ ನಾನು ಕೊಡೋದಿಲ್ಲ, ನೀನು ಹಾನಿ ಉಂಟು ಮಾಡ್ತೀಯ ಅಂತ? ನಿಯಮ ಇತ್ತು ಲೆಕ್ಕಾಚಾರಕ್ಕೋಸ್ಕರ. ಆಗ ನಿಮಿತ್ತವಾದ್ರು ಮಹಾರಾಜ ಅಧಿಕಾರ ಅಥವಾ ಕಾರ್ಯವನ್ನು ಮಾಡ್ತಕ್ಕಂಥ ಜವಾಬ್ದಾರಿ ಏನಿತ್ತು ಆಗ ಕಲಿಯುಗಕ್ಕೆ ಪ್ರಾಪ್ತಿಯಾಯಿತು. ಅದು ಬಿಟ್ರೆ ಏನ್ ಭಗವಂತ ಇಲ್ಲ ಅಂತಿಲ್ಲ, ಭಗವಂತ ಎಲ್ಲಾ ಕಡೆ ಇದ್ದಾನೆ, ಸಕಾರಾತ್ಮಕ ಶಕ್ತಿಗಳು ಇದ್ದಾರೆ, ಸಕಾರಾತ್ಮಕರು ಕೂಡ ಇದ್ದಾರೆ. ಇಲ್ದಿದ್ರೆ ನಾವೆಲ್ಲ ದೇಹ ಇಟ್ಕೊಂಡು ಉಸಿರಿಟ್ಕೊಂಡು ನಮ್ಗೆ ಸ್ವಂತ ಶಕ್ತಿ ಎತ್ತಾದ್ರೆ ಏನಿದೆ? ಆ ಪ್ರಕೃತಿಯಲ್ಲಿ ದೊರಿಬೇಕು ಶಕ್ತಿ ದೇಹಕ್ಕೆ, ಆಹಾರದ ಮೂಲಕ ಇದು ಬೆಳವಣಿಗೆಗೆ ಕಾರಣ ಆಗ್ಬೇಕು. ಇದನ್ನು ಕೊಡ್ತಕ್ಕಂಥವ್ರು ಯಾರು? ನಾವು ಸ್ವಯಂ ರಚನೆಯನ್ನ ಆ ತರಕಾರಿ, ಹಣ್ಣು ಇತ್ಯಾದಿ ಎಲ್ಲ ಆ ಇದು ಇಲ್ಲಿ ಕೈಲಿ ಹುಡ್ಕೊಬಿಡ್ಲಿ ಅಂತ ಅಂದ್ರೆ ಅಕ್ಷಯ ಪಾತ್ರೆನ ಕೈಯಲ್ಲಿ ಹುಟ್ತಾ ಇದೆಯಾ? ಇಲ್ಲ. ಭೂಮಿನಲ್ಲಿ ಬೆಳಿಬೇಕು. ಮಳೆ, ಬೆಳೆ, ಗಾಳಿ, ಬೆಳಕು, ನೀರು ಇತ್ಯಾದಿ, ಹ ಆ ಚಂದ್ರದೇವನ ಬೆಳಕು ಎಲ್ಲ ಕೂಡ ಬೇಕು ಒಂದು ಫಲ ನಮಗೆ ಲಭ್ಯ ಆಗ್ಬೇಕಂದ್ರೆ, ತರಕಾರಿ ಲಭ್ಯ ಆಗ್ಬೇಕಂದ್ರೆ ಅಲ್ವಾ? ನಾವು ಸ್ವಯಂ ರಚಿತ ರಚನಾಕಾರರೇನಲ್ಲ.
ಆ ಒಂದು ನಿಮಿತ್ತ ಬೆಳೆ ಬೆಳಿಲಿಕ್ಕೆ ಒಂದು ನಿಮಿತ್ತ ಕಾರಣ ಆಗ್ತೀವಿ. ಬೀಜ ಬೆಳೆಗೆ ನಾಟಿ ಮಾಡ್ತಕ್ಕಂಥದ್ದು, ಅದು ಕಳೆ ಕೀಳ್ತಕ್ಕಂಥದ್ದು, ಅದು ಕುಯ್ಲು ಮಾಡ್ಕೊಳ್ತಕ್ಕಂಥದ್ದು. ಆದ್ರೆ ಅದನ್ನ ಗಿಡ ಆಗಿ ಹುಟ್ಟಿದವ್ರಿಗೆ ಮೇಲೆ ಎತ್ಬಿಡ್ತಾರೆ, ಬೆಳೆ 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 ಅಂತ ಹಣ್ಣು ಬಿಡು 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 ಅಂತ ಬಿಡಿಸ್ತಾರ? ಇಲ್ಲ. ಸೃಷ್ಟಿಲಿ ಮಾಡ್ತಾ ಅಂದ್ರೆ ಇದ್ದಾರೆ, ದೈವಶಕ್ತಿ ಇದ್ದಾರೆ, ಅದನ್ನ ಮಾಡ್ತಾ ಇದ್ದಾರೆ ಕಾರ್ಯ ಅಂತ ಅರ್ಥ. ದೈವಶಕ್ತಿ ಎಲ್ಲೂ ಇಲ್ದಂಗಾಗಿಲ್ಲ, ಎಲ್ಲಾ ಕಡೆ ಇದ್ದಾರೆ. ಎಲ್ಲಾ ಕಡೆ ಅಂತ ಅಂದ್ರೆ ಎಲ್ಲಿ ಸಕಾರಾತ್ಮಕತೆ ಇದೆ ಅಲ್ಲಿದ್ದಾರೆ, ಎಲ್ಲಿ ಹಾನಿಕಾರಕ ಲೆಕ್ಕಾಚಾರದ ಕಾರ್ಯಗಳು ನಡೀತಾ ಇದ್ದಾರೆ ಅಲ್ಲಿ ಸುಮ್ಮನೆ ಮೌನವಾಗಿದ್ದಾರೆ. ಅಲ್ಲೂ ಇದ್ದಾರೆ, ಇಲ್ಲ ಅಂತ ಅಲ್ಲ, ಮೌನದಿಂದಿದ್ದಾರೆ. ಅಂತರಂಗವನ್ನ ನೀನ್ ನೋಡು, ನನ್ನನ್ನು ಕಾಣ್ತೀಯ ಅಂತ ಹೇಳ್ತಾರೆ. ಅರಿವೇ ಗುರು, ಆತ್ಮವೇ ಗುರು ಅನ್ನೋದು ಇದಕ್ಕೆ. ಅರಿವು ಅಂದ್ರೆ ಜ್ಞಾನ, ಜ್ಞಾನವೇ ಗುರು. ಜ್ಞಾನದಿಂದ ಎಲ್ಲವೂ ಸಾಧ್ಯ, ಎಲ್ಲವನ್ನು ಆತ್ಮ ಪರಮಾತ್ಮವನ್ನ ನಾವು ತಿಳಿಬಹುದು. ಆತ್ಮವೇ ಗುರು. ಆತ್ಮ, ಆತ್ಮಕ್ಕೆ ಗೊತ್ತಿದೆ ಪರಮಾತ್ಮ ಆತ್ಮ, ಆತ್ಮ ಪರಮಾತ್ಮ ಸೃಷ್ಟಿ, ಈ ಮೂರೇ ಇರೋದು. ಆತ್ಮ ಪರಮಾತ್ಮ ಸೃಷ್ಟಿ, ಇವು ಮೂರೇ ಇರೋದು. ಇದು ಬಿಟ್ಟರೆ ನಿಂತದೂ ಇಲ್ಲ ಜಗತ್ತಿನಲ್ಲಿ. ಸೃಷ್ಟಿನಲ್ಲಿದ್ರೆ ಎಲ್ಲ ಭಗವಂತನ ರಚನೆ, ಆತ್ಮ ಇದ್ರೆ ಅದು ಎಲ್ಲ ಕಡೆ ವ್ಯಾಪ ವ್ಯಾಪಕವಾಗಿದೆ. ಯಾವ್ಯಾವ್ದು ತರಂತರ ವಿಚಿತ್ರ ಚಿತ್ರ ವಿಚಿತ್ರ ತತ್ವಗಳಲ್ಲಿ ವ್ಯಾಪ್ತವಾಗಿದ್ದಾರೆ. ಎರಡು ತತ್ವದವ್ರು ಇರ್ಬೋದು, ಒಂದೇ ತತ್ವದವ್ರು ಇರ್ಬೋದು, ಆಕಾಶ ತತ್ವದವ್ರು ಇದ್ದಾರೆ, ಅಗ್ನಿತತ್ವ ವಾಯುತತ್ವ ಮಿಕ್ಸೆಡ್ ಇದ್ದಾರೆ. ಈಗ ಜಲತತ್ವ ಭೂತತ್ವ ಇರ್ತಕ್ಕಂಥ ನಮ್ಮ ದೇಹಗಳಿದ್ದಾವೆ. ಇನ್ನೂ ಮೂರು ತತ್ವಗಳನ್ನು ಕೂಡ ಒಳಗೊಂಡಿದ್ದಾವೆ. ಮೂರು ಕಾಣಿಸೋದಿಲ್ಲ. ಕಾಣಿಸೋದಂದ್ರೆ ಅಗ್ನಿತತ್ವ, ನಾವು ಬಿಸಿ ಇದ್ರೆ ಅಗ್ನಿತತ್ವ ನಮ್ಮಲ್ಲಿದೆ ಅಂತೀವಿ. ನೀರು ಜಲತತ್ವ, ಅದು ನಮಗೆ ಗೊತ್ತಾಗುತ್ತೆ. ಆಕಾಶ ತತ್ವ ಬುದ್ಧಿ ವಿಚಾರಗಳು ಬರ್ತಾ ಇರ್ತಾವೆ, ತಗೋತಾ ಇದ್ದೀವಿ. ಆಕಾಶ ತತ್ವ ಕೂಡ ಇದೆ ಅಲ್ವಾ? ಯಾವುದಿಲ್ಲ ಹಾಗಾದ್ರೆ? ಪೃಥ್ವಿ ತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ ಉಸಿರಾಡ್ತಾ ಇದ್ದೇವೆ, ಯಾವುದಿಲ್ಲ, ಇದೆ. ಹಾಗೆಯೇ ಬೇರೆ ಬೇರೆ ತತ್ವಗಳಲ್ಲೂ ಕೂಡ ಬೇರೆ ಕಡೆ ಇದ್ದೀವಿ. ಹಾಗಾಗಿ ಆತ್ಮ ಪರಮಾತ್ಮ ಸೃಷ್ಟಿ ಇವು ಮೂರೇ ಇರ್ತಕ್ಕಂಥದ್ದು. ಹಾಗಾಗಿ ದೈವಶಕ್ತಿ ಎಲ್ಲಾ ಕಡೆ ಇದ್ದಾರೆ. ಅದ್ರ ಬಗ್ಗೆ ನೀವು ಎರಡನೇ ಆ, ಮಾತಿಲ್ಲ, ಚಿಂತೆಯನ್ನ ಮಾಡ್ತಕ್ಕಂಥ ಅಗತ್ಯ ಇರೋದಿಲ್ಲ. ಕಲಿಯುಗದಲ್ಲಿ ದೈವಶಕ್ತಿ ಇರೋದಿಲ್ಲ, ಈ ರೀತಿಯಾಗಿ ಇಲ್ಲ. ಏಕೆಂದ್ರೆ ಅವ್ರು ಇಲ್ಲದಿದ್ದಂಥ ಪಕ್ಷದಲ್ಲಿ ಯಾರು ಸಕಾರಾತ್ಮಕವಾಗಿರ್ತಾರೆ, ಇಪ್ಪತ್ತೈದು ಪ್ರತಿಶತನಾದ್ರೂ ಸರಿ ಅವ್ರು ಯಾರು ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲ ಎಪ್ಪತ್ತೈದು ಪ್ರತಿಶತ ತಿಂದಾಕ್ಬಿಡ್ತಾರೆ, ಹಾ ಹಾನಿ ಮಾಡ್ಬಿಡ್ತಾರೆ. ಹಾಗಾಗಿ ದೈವಶಕ್ತಿ ಇದೆ. ಕಲಿಯುಗ ಎಲ್ಲರ ಮೇಲೂ ಕೂಡ ಪ್ರಭಾವವನ್ನು ಬೀರಕ್ಕಾಗ್ತಾ ಇಲ್ಲ. ಯಾರು ಸ್ವಇಚ್ಛೆಯಿಂದ ಅಧರ್ಮವನ್ನು ಸ್ವೀಕರಿಸ್ತಾರೆ, ಅನ್ಯಾಯವನ್ನು ಸ್ವೀಕರಿಸ್ತಾರೆ, ಮೋಸ ಸ್ವೀಕರಿಸ್ತಾರೆ, ಆ ಅವ್ರ ಮೇಲೆ ಮಾತ್ರ ಅಧಿಕಾರವನ್ನ ಚಲಾಯಿಸ್ತಕ್ಕಂಥದ್ದು, ಅವ್ರ ಮೇಲೆ ಮಾತ್ರ ಅಧಿಕಾರವನ್ನ ಇಡ್ಲಿಕ್ಕಾಗೋದು. ಯಾರು ಸಕಾರಾತ್ಮಕ ಇರ್ತಾರೆ ಅವ್ರನ್ನ ಮೋಸದಿಂದ ಮೋಸಗೊಳಿಸೋದಕ್ಕೂ ಪ್ರಯತ್ನ ಮಾಡ್ತಾವಿಲ್ಲ ಅಂತ ಅಲ್ಲ, ಆದ್ರೆ ಮೋಸಕ್ಕೆ ಬಲಿಯಾಗದೇ ಇದ್ರೆ ಆ ಸಕಾರಾತ್ಮಕತೆಯನ್ನು ನಷ್ಟ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಭಗವಂತನ ದೃಷ್ಟಿ ಎಂಬತಕ್ಕಂಥದ್ದು ಸದಾಕಾಲ ಸರ್ವದ ಎಲ್ಲ ಸಕಾರಾತ್ಮಕವಾಗಿರ್ತಕ್ಕಂಥವ್ರ ಮೇಲೆ ಇರುತ್ತೆ, ಭಯ ಪಟ್ಕೊಳ್ತಕ್ಕಂಥ ಅಗತ್ಯ ಇರೋದಿಲ್ಲ. ಕಲಿಯುಗದಲ್ಲಿ ಧಾರ್ಮಿಕವಾಗಿ ನಡೀರಿ, ನ್ಯಾಯಯುತವಾಗಿ ನಡೀರಿ. ಭಗವಂತ ಅವಶ್ಯವಾಗಿ ಎಲ್ಲ ದೇವಾಲಯಗಳಲ್ಲಿ, ಎಲ್ಲ ದೇವಾಲಯಗಳಂದ್ರೆ ಎಲ್ಲಿ ಸಕಾರಾತ್ಮಕ ಇದೆ ಅಲ್ಲಿ, ಯಾರು ದೇವಾಲಯಗಳನ್ನು ಇಟ್ಕೊಂಡು ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ, ಅದು ಯಾವುದೇ ರೌಡಿಗಳ ಗುಂಪಿಗಿಂತ ಯಾವುದೇನು ಕಡಿಮೆ ಅಲ್ಲ, ಅದಕ್ಕಿಂತ ದೊಡ್ಡ ರೌಡಿ ಮಾಡ್ತ ರೌಡಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು. ದೇವಾಲಯಗಳನ್ನ ಇಟ್ಕೊಳ್ಳೋದಾಗಿರ್ಬೋದು, ಬೇರೆ ಬೇರೆ ಧರ್ಮದ ಯಾವುದೇ ಒಂದು ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಅದೆಲ್ಲವೂ ಕೂಡ ಯಾವುದೇ ದೊಡ್ಡ ರೌಡಿಗಳ ಗುಂಪು ಕೂತ್ಕೊಂಡು ದೇಹದ ಬಗ್ಗೆನೂ ಚಿಂತೆ ಇಲ್ಲ, ಜೀವನದ ಬಗ್ಗೆನೂ ಚಿಂತೆ ಇಲ್ಲ, ಆತ್ಮದ ಬಗ್ಗೆನೂ ಚಿಂತೆ ಇಲ್ಲ ಅಂತ ಕಾರ್ಯವನ್ನ ಯಾರು ಮಾಡ್ತಾರೆ? ಆ ರೀತಿಯಾಗಿ ಎಲ್ಲಿ ದೈವಶಕ್ತಿ ನೆಲೆ ಇದೆ ಅಲ್ಲಿ ಶಾಂತಿ ಇದೆ, ಅಲ್ಲಿ ಪ್ರೀತಿ ಇದೆ, ಅಲ್ಲಿ ಸಾಮರಸ್ಯ ಇದೆ, ಅಲ್ಲಿ ಈ ಒಂದು ಜೀವ ಜಗ ಜಗತ್ತು ಬದುಕಲಿಕ್ಕೆ ವ್ಯವಸ್ಥೆ ಇದೆ. ಹಾಗಾಗಿ ಇದನ್ನ ನೀವು ನೋಡಿದಂಥ ಪಕ್ಷದಲ್ಲಿ ಎಲ್ಲಿ ದೈವಶಕ್ತಿ ಉಪಸ್ಥಿತ ಇದ್ದಾರೆ ಅಂತ ನೀವು ನೋಡ್ಬೋದು. ಯಾವ ದೇಹಗಳಲ್ಲಿ ಯಾವ ಗುಣಗಳಿರ್ತಾವ ಅದರ ಆಧಾರದ ಮೇಲೆ ಎಲ್ಲಿ ದೈವಶಕ್ತಿ ಅನುಗ್ರಹ ಇದೆ ಅಂತ ಕೂಡ ನೀವು ಕಾಣ್ಬೋದು. ಹಾಗಾಗಿ ಕಲಿಯುಗದಲ್ಲಿ ಅವಶ್ಯವಾಗಿ ದೈವಶಕ್ತಿ ಎಂಬತಕ್ಕಂಥದ್ದು ಇದ್ದಾರೆ. ಎಲ್ಲ ಕಡೆ ಇದ್ರೂ ಕೂಡ ಎಲ್ಲೆಲ್ಲಿ ಹಾನಿಕಾರಕ ನಡೀತಾ ಇದೆ ಅಲ್ಲಿ ಹೀಗೆ ತಟಸ್ಥ ಇದ್ದಾರೆ, ಎಲ್ಲಿ ಸಕಾರಾತ್ಮಕ ನಡೀತಾ ಇದೆ ಅಲ್ಲಿ ಕಣ್ಬಿಟ್ಟಿದ್ದಾರೆ, ಜಾಗೃತ ಇದ್ದಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ತಾ ಬನ್ನಿ. ಹಣಕಾಸಿನ ಅನುಕೂಲ ಆಗ್ಬಾರ್ದು, ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತದೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಹಾಗೆ ಹುಳುಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಆಗಿರ್ಬೋದು, ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಆಗಿರ್ಬೋದು, ಇನ್ನಿತರ ನಿಮ್ಮ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ ಮಾತನಾಡಬಹುದು. Phone number six three six four two zero five zero seven eight. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಯಂತ್ರ ಮಂತ್ರ ತಂತ್ರ ಅಂದ್ರೆ ಯಾವುದೇ ಸಮಸ್ಯೆಗಳು ಏನು ಉತ್ಪತ್ತಿ ಆಗಿರುತ್ತೆ ಅದರಿಂದ ನೀವು ಆಚರಣೆ ಮಾಡೋ ಕಾರಣದಿಂದ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪರಿಹಾರ, ಸೂಚನೆ, ಮಾರ್ಗದರ್ಶನಗಳು ಕೂಡ ಪಡಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.